ಏನೋ ಒಂದು ಕೆಲಸ ಮಾಡು ಅಂತಂದ್ರೆ ಅವರು ಬಹಳಷ್ಟು ಅಡ್ಡಿ ಮಾಡ್ತಾರೆ. ಸೊ ಅಂಥ ಮಕ್ಕಳಿಗೆ ಪೋಷಕರು ಯಾವ ರೀತಿಯಾಗಿ ಒಂದು ತಿಳಿ ಹೇಳಬೇಕು?
ಈಗ ತುಂಬ ಜಿದ್ದು ಮಾಡ್ತಕ್ಕಂಥ ಮಕ್ಕಳಿಗೆ ನಾವು ಅವರು ಎರಡು ಪಟ್ಟು ಮತ್ತು ಜಿದ್ದಿಗೆ ನಾವು ಹೋಗ್ಬಾರ್ದು.
ಸಬ್ಜೆಕ್ಟ್ಗಳು ಬಹಳಷ್ಟು ಟಫ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ಗಳು ಆಗಿರ್ತವೆ ಕೆಲವೊಂದು ಮಕ್ಕಳಿಗೆ. ಸೊ ಅಂಥ ಮಕ್ಕಳು ಎಷ್ಟೇ ಹೇಳಿದ್ರು ಅವ್ರಿಗೆ ಅರ್ಥ ಆಗೋದಿಲ್ಲ.
ಅವನೇ ಮಾಡಿದ ಹಿಂದಗಡೆ ಅವನಿಗೆ ಎಷ್ಟು ಖುಷಿ ಆಯ್ತು ಆ ಮಗುವಿಗೆ. ಪಟ್ಟನೆ ನಾನು ಅಲ್ಲೇ ನಿಂತಿದ್ದೆ, ನಾನು ಕಾಲು ಮುಟ್ಟಿ ನಮಸ್ಕಾರ ಮಾಡಿದೆ.
ಧೈರ್ಯ ಇರೋದಿಲ್ಲ ಅಂಥವ್ರಿಗೆ ಶಿಕ್ಷಕರು ಯಾವ ರೀತಿಯಾಗಿ ಅದನ್ನು ಕಂಡುಕೊಳ್ಬೇಕು?
ಇನ್ನು ಉಳಿದಿದ್ದ ಯಾವ ಮಕ್ಕಳು ದಡ್ರಲ್ಲ, ಎಲ್ಲರ ಹತ್ರ ದೇವರು ಒಂದಿಲ್ಲ ಒಂದು ಪ್ರತಿಭೆ ಕೊಟ್ಟಿರ್ತಾನೆ.
ಪೋಷಕರು ಮತ್ತು ಶಿಕ್ಷಕರು ಇವರಿಬ್ರು ಮಕ್ಕಳಿಗೆ ದೈಹಿಕವಾಗಿ ಸದೃಢ ಮಾಡಬೇಕಾದ್ರೆ ಏನೆಲ್ಲ ಮಾಡಿಸ್ಬೇಕು?
ಹೆತ್ತವರ ಪಾತ್ರ, ಹೊತ್ತವರ ಪಾತ್ರ. ಹೊತ್ತವರು ಅಂದ್ರೆ ಶಿಕ್ಷಕರು, ಅವರೇ ರಕ್ಷಕರು, ನಮ್ಮ ಮಾರ್ಗದರ್ಶಕರು. ಸದೃಢ ಶರೀರದಲ್ಲಿ ಸದೃಢ ಮನಸ್ಸು ಇರ್ತದ ಅಂತ ಹೇಳಿ. ಅದಕ್ಕೆ ನಮ್ಮ ಮನಸ್ಸು ಗಟ್ಟಿ, ನಮ್ಮ ಶರೀರನು ಗಟ್ಟಿ ಇರಬೇಕು ಅಂತ ಹೇಳಿದ್ರೆ ನಮ್ಮ ಶಾಲೆಯಲ್ಲಿ ಆಟ ಪಾಠ, ಮನೆಯಲ್ಲೂ ಕೂಡ ಆ ಥರ ವಾತಾವರಣವನ್ನ ಮಾಡ್ತಕ್ಕಂಥದ್ದು.
ಆರೋಗ್ಯಕರವಾಗಿರ್ಬೇಕು ಅಂದ್ರೆ ಆಹಾರನೂ ಮುಖ್ಯ.
ಹೌದು.
ಹಂಗಾಗಿ ಮಕ್ಕಳಿಗೆ ಆಹಾರ ಪದ್ಧತಿ ಯಾವ ರೀತಿಯಾಗಿ ಕಲಿಸ್ಕೊಡ್ಬೇಕು?
ಈ ಋತು ಬುಕ್, ಮಿತ ಬುಕ್, ಹಿತ ಬುಕ್ ಅಂತ ಹೇಳ್ತಾರೆ. ಅಂದ್ರೆ ಋತುಮಾನಕ್ಕೆ ಅನುಗುಣವಾಗಿ ಏನೇನು ಸಿಗ್ತವ ಅವೆಲ್ಲ ತಿನ್ಬೇಕು.
ಹೊಸ ವಿಡಿಯೋಗಳಿಗಾಗಿ JAI MEDIA subscribe ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಈಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಿರುವಂಥದ್ದು ಬಹಳಷ್ಟು ಮಕ್ಕಳು ಏನಂತಂದ್ರೆ ಸಿಟ್ಟು ಜಾಸ್ತಿ. ಯಾವುದೇ ಒಂದು ಏನೋ ಒಂದು ಕೆಲಸ ಮಾಡು ಅಂತಂದ್ರೆ ಅವರು ಬಹಳಷ್ಟು ಅಡ್ಡಿ ಮಾಡ್ತಾರೆ. ಸೊ ಅಂಥ ಮಕ್ಕಳಿಗೆ ಪೋಷಕರು ಯಾವ ರೀತಿಯಾಗಿ ಒಂದು ತಿಳಿ ಹೇಳಬೇಕು?
ಈಗ ತುಂಬ ಜಿದ್ದು ಮಾಡ್ತಕ್ಕಂಥ ಮಕ್ಕಳಿಗೆ ನಾವು ಅವರು ಎರಡು ಪಟ್ಟು ಮತ್ತು ಜಿದ್ದಿಗೆ ನಾವು ಹೋಗಬಾರ್ದು. ಈಗ ಏನೋ ಊಟ ಮಾಡಲ್ಲ ಅಂತ ಹೇಳಿದಾಗ ತುಂಬ ಫೋರ್ಸೆಬಲ್ ಮಾಡಿ ಒತ್ತುತ್ತೀವಿ, ಅಥವಾ ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಯಾವಾಗೂ ನಿಂದು ಇದೇ ಆಯಿತು ಅಂತ ಬೈತೀವಿ. ಆದರೆ ಮಕ್ಕಳಿಗೆ ಪ್ರೀತಿಯಿಂದ ಹೇಳಬೇಕು. ಅಂದ್ರೆ ಸಣ್ಣ ಸಣ್ಣ ಕೆಲಸಗಳು ಕೂಡ ಮನಸ್ಸು ಕೊಟ್ಟು ಮಾಡ್ತಕ್ಕಂಥದ್ದು. ಈ ಒಂದು ಬರೆದೇ ಇದ್ದಿರ್ತದೆ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಹೆಂಗೋ ಬರೋದು, ಇಲ್ಲೆಲ್ಲ TV ನೋಡ್ತಾ ಬರಿತಾನ, ಎಲ್ಲೋ ಕೂತು ಮೊಬೈಲ್ ಹಿಡ್ಕೊಂಡು ಬರಿತಾನ, ಆ ಥರ ಮಾಡ್ಲಾರ್ದಂಗೆ ಆ ಮಗುವಿಗೆ ಒಳ್ಳೆ ಪ್ರೀತಿಯಿಂದ ಹೇಳ್ಕೊಡ್ಬೇಕು. ಇವ್ರು ಅವನಿಗೆ ಕೋಪ ಎಷ್ಟಲ್ಲ, ಅವರಮ್ಮನಿಗೆ ಎರಡು ಪಟ್ಟ ಕೋಪ ಬಂದ್ರೆ ಅದು ಸೇರಿಗೆ ಸವ್ವಾ ಸೇರ ಆಗಿರ್ತದೆ. ಹಾಂ, ಅದಕ್ಕಾಗಿ ಇವರು ಮನೆಯಲ್ಲಿ ಪೋಷಕರು ಕೂಡ ಪ್ರೀತಿಯಿಂದ ವರ್ತನೆಯಿಂದ ಹೇಳಿದರೆ ಆ ಮಗುವಿನ ಕೋಪ ಕ್ರಮೇಣ ಕಡಿಮೆ ಆಗ್ಬೋದು. ಹೇಗ ವಿವೇಕಾನಂದರ ತಾಯಿ ಭುವನೇಶ್ವರಿ ಆ ಮಗು ಅವನಿಗೆ ಸಿಟ್ಟು ಬಂತು ಅಂದ್ರೆ ಒಂದು ಬಿಂದಿಗೆ ನೀರು ಶಿವ ಶಿವ ಅಂತೇಳಿ ಹಾಕಿದ್ರೆ ತಣ್ಣಗಾಗ್ಬಿಡ್ತೀನಂತ.
ಹಾಂ ಹಾಂ
ಹಂಗೆ ನಾವು ಪ್ರೀತಿಯಿಂದ ಹೇಳ್ಬೇಕು ಅವನಿಗೆ.
ಹಾಂ
ನಾವು ಅವನ ನಾಲ್ಕು ಪಟ್ಟು ಸಿಟ್ಟಿನಿಂದ ಹೇಳಿದ್ರೆ ಮುಗೀತು.
ಹಾಂ. ಶಿಕ್ಷಣದಲ್ಲಿ ಮಕ್ಕಳಿಗೆ ಟೀಚರ್ಸ್ಗಳು ಬೋಧನೆ ಮಾಡ್ತಿರುವಾಗ ಸೊ ಅವನ ಕೆಪಾಸಿಟಿ ಏನು, ಅವನ ತಿಳುವಳಿಕೆ ಎಷ್ಟು, ಇದೆಲ್ಲದ್ರ ಬಗ್ಗೆ ತಿಳ್ಕೊಬೇಕಾದ್ರೆ ಅವರು ಯಾವ ರೀತಿಯಾಗಿ ಒಂದು ಎಕ್ಸಾಮಿನ್ ಮಾಡ್ಬೋದು?
ತುಂಬ ಈಗ ಬಂದ ತಕ್ಷಣ ಈಗ 1ನೇ ಕ್ಲಾಸಿನ ಮಗು ಇದ್ದಿರ್ತದೆ, ಅವನಿಗೆ ತುಂಬ ಹೋಮ್ವರ್ಕ್ ಕೊಟ್ಟು ಆ ಮಗುವಿನ ಕೆಪ್ಯಾಸಿಟಿ ಸಾಮರ್ಥ್ಯ ಆದೋ ಇಲ್ಲೋ, ಆದ್ರೆ ನಾವು ಒತ್ತಡ ಹೇರಿರ್ತೀವಿ, ಸುಮ್ಮನೆ ಇಷ್ಟು ನೀವು ಬರ್ಕೊಂಡು ಬರಬೇಕು ಅಂತೇಳಿ.
ಹಾಂ.
ಈವನ್ ಕೆಲವೊಬ್ಬರು ನಮ್ಮ ಇದರಲ್ಲಿ ಅನುಭವದ ಪ್ರಕಾರ ಈ ಕೆಲವೊಬ್ಬರು ದಸರಾ ರಜೆಯಲ್ಲಿ ಮಕ್ಕಳಿಗೆ ರಜಾ ಕೊಟ್ಟಿರ್ತಾರೆ. ಹೆಂಗೆ ಹೋಮ್ವರ್ಕ್ ಕೊಡ್ತಾರ ಅಂದರೆ ಈಗ ಇಲ್ಲಿ ತನಕ ಜೂನ್ನಿಂದ ಸೆಪ್ಟೆಂಬರ್ ಲಾಸ್ಟ್ ತನಕ ಏನು ಎಷ್ಟು ಗಣಿತ ಹೇಳಿವಲ್ಲ ಅಷ್ಟು ಹೋಮ್ವರ್ಕ್ ಮಾಡ್ಕೊಂಡು ಬಾ ಅಂತ.
ಹ್ಞೂ.
ನಾನಂದೆ ಆ ಮಗು ಇರ್ಬೇಕಾ, ಆತ್ಮಹತ್ಯೆ ಮಾಡ್ಕೋಬೇಕು ಅಂದ್ರೆ ಮಕ್ಕಳಿಗೆ ತುಂಬ ಒತ್ತಡ ಆಗಬಾರ್ದು.
ಹಾಂ. ಹೌದು ರೀ.
ಪ್ರೀತಿನಿಂದ ಸ್ವಲ್ಪ ಕೊಡ್ರಿ, ಅದರಲ್ಲಿ ಎಲ್ಲ ಸೇರಿರ್ಬೇಕು.
ಹಾಂ
ನಮ್ಮದು ನಮಗೇನು ಬೇಕಾಗಿರ್ತದ ಅದು ಸಿಕ್ಕಿರಬೇಕು, ಮಗುವಿಗೆ ಆಸಕ್ತಿಯಿಂದ ಮಾಡ್ತಕ್ಕಂಥದ್ದಾಗಿರ್ಬೇಕು.
ಹಾಂ ಹಾಂ ಹಾಂ
ಈ ಬರವಣಿಗೆ ವಿಷಯದಲ್ಲೂ ಕೂಡ ಹೇಗೆ ಸುಮ್ಮನೆ ಏನೋ ಉದ್ದ ಕೊಟ್ಟಿರ್ತಾರೆ, ಸುಮ್ಮನೆ 10 ಸರ್ತಿ ಬರೀ, 20 ಸರ್ತಿ ಬರೀ, ಅಷ್ಟು ಸರ್ತಿ ಬರೆದ್ರದಾಗ ಅರ್ಥ ಇಲ್ಲ.
ಹಾಂ ರೀ.
ನಾನು ಪ್ರಯೋಗ ಮಾಡಿದ ನಾನು 2ನೇ ಕ್ಲಾಸಿನ ಮಕ್ಕಳಿಗೆ ಬೋರ್ಡಿನ ಮೇಲೆ ಒಂದೇ ಸಾಲು ಬರೆಯೋದು. ಈಗ ಒಂದು ಉದಾಹರಣೆ ಅಂತ ಹೇಳಿದರೆ, ಮಗು ಮನೆಯ ದೀಪ ಜಗತ್ತಿನ ದಿವಾಕರ, ಇದು ಒಂದೇ.
ಹಾಂ ಹಾಂ
ಅವನು ಹೆಂಗೆ ಸ್ಟಾರ್ಟ್ ಮಾಡಬೇಕು? ಇನ್ನು ಕೆಲವೊಬ್ಬರೆಲ್ಲ ಎಲ್ಲರಿಗೆ ಹಾಕಿ ಕೊಡೋದು ಅಂತ ಇದ್ದಿರ್ತದೆ.
ಹಾಂ
ಕೆಲವೊಂದು ಸ್ಕೂಲ್ನಲ್ಲಿ ಮಕ್ಕಳಿಗೆಲ್ಲ ನೋಟ್ಬುಕ್ಕಲ್ಲಿ ಹಾಕಿರ್ತಾರೆ. ಇವ್ರ ಸ್ಟೈಲಿಂದ ಹೆಂಗೋ ಮಾಡಿರ್ತಾರೆ, ಆ ಮಗು ಇನ್ನೊಂದು ಸ್ಟೈಲ್ ಮಾಡಿರ್ತದೆ.
ಹಾಂ ಹಾಂ ಹಾಂ.
ಅಂದ್ರೆ ಯಾವುದು ಚೆಂದಾಗಿ ಬರಿಬೇಕು ಆ ಮಗು ಕಲ್ಕೊಂಡಿರಲ್ಲ.
ಅಕ್ಷರಾಭ್ಯಾಸದಲ್ಲಿ.
ಹಾಂ, ಅದು ಆಗ ಇರಂಗಿಲ್ಲ. ಈಗ ಸುಮ್ಮನೆ ಓದು ಅಂತ ಹೇಳಿದ್ರು ಕೂಡ ಓದ್ಬೇಕಂದ್ರೆ ಇಡೀ ಪಾಠ ನೀವು ಓದಬೇಡ, ಒಂದೇ ಸಣ್ಣ ಪ್ಯಾರಾಗ್ರಾಫ್ ಓದ್ನಿ.
ಹಾಂ
ಎಲ್ಲಿ ನೀನು 2 ಸರ್ತಿ ರಿಪೀಟ್ ಮಾಡಬಾರ್ದು.
ಹಾಂ
ಎಲ್ಲಿ ಪೂರ್ಣ ವಿರಾಮ ಅದ, ಎಲ್ಲಿ ಅಲ್ಪ ವಿರಾಮ ಅದ, ಎಲ್ಲಿ ಉದ್ಗಾರ ವಾಚಕ ಅದ, ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡಬೇಕು.
ಹಾಂ
ಅದಕ್ಕೆ ಮಗುವಿಗೆ ಜಾಸ್ತಿ ವರ್ಕ್ ಒಮ್ಮೆಲೆ ಕೊಡಬಾರ್ದು.
ಹಾಂ
ನೀವು ಸ್ವಲ್ಪ ಸ್ವಲ್ಪ ಕೊಟ್ಟು ಅದರಲ್ಲಿ ಅವನಿಗೆ ಆಸಕ್ತಿ ಹುಟ್ಟುವಂಗೆ ಮಾಡಬೇಕು.
ಹಾಂ ಹಾಂ. ಕೆಲವೊಂದು ಮಕ್ಕಳಿಗೆ ಅದು ಮ್ಯಾಥಮೆಟಿಕ್ಸ್ ಆಗಿರ್ಬೋದು ಅಥವಾ ಸೋಷಿಯಲ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಇದು ಏನಂತಂದ್ರೆ ಈ ಸಬ್ಜೆಕ್ಟ್ಗಳು ಭಾಳಷ್ಟು ಟಫ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ಗಳು ಆಗಿರ್ತವೆ ಕೆಲವೊಂದು ಮಕ್ಕಳಿಗೆ.
ಹ್ಞೂ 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 ಹ್ಞೂ
ಸೊ ಅಂಥ ಮಕ್ಕಳು ಎಷ್ಟೇ ಹೇಳಿದ್ರೂ ಅವ್ರಿಗೆ ಅರ್ಥ ಆಗೋದಿಲ್ಲ.
ಹ್ಞೂ.
ಆವಾಗ ನಾವು ಯಾವ ರೀತಿಯಾಗಿ ಹೇಳ್ಬೋದು?
ಈಗ ನಾನು ತರಗತಿಯಲ್ಲಿದ್ದಾಗೆ ನಾನು ಒಂದು 5ನೇ ಕ್ಲಾಸಿನ ಮಕ್ಕಳ ಮೇಲೆ ಮಾಡಿದ್ದು.
ಹಾಂ,
ನಾನು ಫಸ್ಟಿಗೆ ಹೋಗಿದ ಮೇಲೆ ಹಾಜರಿ ತಗೊಂಡು ವಿಜಯವಾಣಿ ಪತ್ರಿಕೆಯಲ್ಲಿ ಮಂಕುತಿಮ್ಮನ ಕಗ್ಗದ ಬರ್ತಿತ್ತು.
ಹೌದು.
ಹಾಜರಿ ತಗೊಂಡು ಒಂದು ಹೇಳಿಬಿಡ್ತಿದ್ದೆ.
ಹ್ಞೂ
ಹೇಳಿ ಎಲ್ಲರ ಕಡೆದ್ದು ಮತ್ತು ಒಂದು ಸರ್ತಿ ರಿಪೀಟ್ ಅನಿಸಿ ಒಂದು ಲೆಕ್ಕ ಮಾಡಿಬಿಡೋದು. ಮತ್ತು ಎಲ್ಲ ಮಕ್ಕಳಿಗೆ ನಿಮಗೆ ಸರಿ ನೋಡ್ಕೊಡ್ರಿ, ಇದು ಅರ್ಥ ಆಗೋದಿಲ್ಲ ಅಂದ್ರೆ ಎಲ್ಲರೂ ಅವ್ರೇನು ಆಯ್ತು ರೀ ಟೀಚರ್ ಅಂತ ಹೇಳಿಬಿಡೋರು. ಆಮೇಲೆ ನೆಕ್ಸ್ಟು ಅಂಥದ್ದೇ ಮೂರೇ ಮೂರು ಲೆಕ್ಕ ಹಾಕೋದು.
ಹಾಂ,
ಆದರೂ ಕೂಡ ಕೆಲವೊಂದು ಮಕ್ಕಳಿಗೆ ಬರಲ್ಲ.
ಹೌದು ರೀ.
ಆದರೆ ಇನ್ನೂ ಕೆಲವೊಂದು ಮಕ್ಕಳೆಲ್ಲ ಬಂದ ಕೂಡಲೇ ಕೇಳಿದ್ರೆ ತಿಳಿತೇನೋ ಅಂದ್ರೆ ಆಯಿತು, ಉಳ್ದಿದ್ದೆಲ್ಲ 3-4 ಮಕ್ಕಳು ಮಾಡಿಲ್ಲ ಯಾಕಪ್ಪ ಅಂದ್ರೆ ಇಲ್ಲರಿ ಟೀಚರ್ ಗೊತ್ತಾಗಲಿಲ್ಲ ರೀ, ಇಲ್ಲಾಂದ್ರೆ ಯಾರ್ದೋ ನೋಡಿ ಅಕ್ಕಪಕ್ಕ ನೋಡಿ ಮಾಡೋದು. ನಾನಂದೆ, ನಾನು ನಿಮ್ಗೇನೀಗ ಹೊಡೆಯಂಗಿಲ್ಲ ಬೈಯಂಗಿಲ್ಲ, ಆದರೆ ಪ್ರಾಮಾಣಿಕವಾಗಿ ಕೈ ಎತ್ತಿರಿ ನೀವು, ನನಗಿದು ತಿಳಿದಿಲ್ರಿ ಅಂತ ಹೇಳಿದಾಗ ಒಂದು ಮಗು ಬಂತು, ನೀನು ಬಾ ಅಂಥೇಳಿ ಬೋರ್ಡ್ ಹತ್ತಿರ ನಿಲ್ಲಿಸಿ ಒಂದು ಮಾಡಿದ ಮೇಲೆ ಇದೇ ಥರ ಸ್ವಲ್ಪ ಅಂಕೆಗಳು ವ್ಯತ್ಯಾಸ, ಮಾಡುವ ಪದ್ಧತಿ ಒಂದೇ.
ಹ್ಞೂ ಹೌದು.
ಅದನ್ನು ನೋಡಿದಾಗ ಅವನೇ ಮಾಡಿದ್ದ. ಹಿಂದಗಡೆ ಅವನಿಗೆ ಎಷ್ಟು ಖುಷಿ ಆಯ್ತು ಆ ಮಗುವಿಗೆ. ಪಟ್ಟನೆ ನಾನು ಅಲ್ಲೇ ನಿಂತಿದ್ದೆ, ನಾನು ಕಾಲು ಮುಟ್ಟಿ ನಮಸ್ಕಾರ ಮಾಡಿದೆ. ಯಾಕೋ ಏನಾಯ್ತು ನಿನಗೆ ಅಂದ್ರೆ, ಇಲ್ರಿ ಟೀಚರ್ ಖರೆ ಅಂದ್ರೆ ಮೊದಲು ತಿಳಿದಿದ್ದಿಲ್ರಿ, ಈಗ ಚಲೋ ಗೊತ್ತಾಯ್ತು ನೋಡ್ರಿ ಅಂಥೇಳಿ.
ಹಾಂ ರೀ. <laughs>
ಅದು ತುಂಬ ಹೆಮ್ಮೆ ಅನಿಸುತ್ತೆ. ಅಂದ್ರೆ ತುಂಬ ಮಕ್ಕಳಿಗೆ ಸುಮ್ಮನೆ ಒತ್ತಡಕ್ಕಾಗಿ ಹೇಳಬಾರ್ದು, ಇದು ಇಷ್ಟು ಮಾಡ್ಕೊಂಡು ಬಾ, ಇದು ಮಾಡೇಬೇಕು. ತಿಳಿದಿಲ್ಲ ಅಂದರೂ ಸಮಾಧಾನದಿಂದ ಶಿಕ್ಷಕರು ಕೂಡ ಅವ್ರಿಗೆ ತಿಳಿಸಿ ಹೇಳಬೇಕು.
ಹೌದು.
ಇದು ನನ್ನ ತರಗತಿಯಲ್ಲಿ ಆಗಿರತಕ್ಕಂಥದ್ದು. ಹ್ಞೂ
ಈಗ ಕೆಲವೊಂದು ಮಕ್ಕಳಿಗೆ ಧೈರ್ಯ ಇರೋದಿಲ್ಲ, ಯಾವುದೋ ಒಂದು ಕೆಲಸ ಮಾಡಬೇಕು ಅಥವಾ ಶಿಕ್ಷಕರ ಜೊತೆಗೆ ನಾವು ಹೋಗಿ ಮಾತಾಡಬೇಕು ಅನ್ನುವಂಥ ಮಕ್ಕಳು ಇರ್ತಾರೆ.
ಹ್ಞೂ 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 ಹ್ಞೂ
ಸೊ ಅಂಥ ಮಕ್ಕಳು ಧೈರ್ಯ ಇರೋದಿಲ್ಲ, ಅಂಥವ್ರಿಗೆ ಶಿಕ್ಷಕರು ಯಾವ ರೀತಿಯಾಗಿ ಅದನ್ನು ಕಂಡುಕೊಂಡು ಅವ್ರ ಹತ್ರ ಹೋಗಿ ಅವರ ತೊಂದರೆ ಏನಂತ ಕೇಳಬೇಕು.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ಶಿಕ್ಷಕರು ಯಾವ ರೀತಿಯಾಗಿ ಅದನ್ನು ಕಂಡುಕೊಳ್ಬೋದು?
ಈಗ ಎಲ್ಲ ನಾವೇನು ಮಾಡ್ತೀವಿ ತರಗತಿಯಲ್ಲಿ ಹೆಚ್ಚಾಗಿ ಯಾರು ಜಾಣರು ಇರ್ತಾರೆ, ಕೇಳಿದ ಪ್ರಶ್ನೆಗೆ ಥಟ್ ಅಂತ ಉತ್ತರ ಕೊಡ್ತಾರೆ, ಅವನಿಗೆ ಗುಡ್ ಅಂತ ಹೇಳ್ತೀವಿ.
ಹ್ಞೂ
ಇನ್ನೂ ಉಳ್ದಿದ್ದು ಯಾವ ಮಕ್ಕಳು ದಡ್ರಲ್ಲ, ಎಲ್ಲರ ಹತ್ತಿರ ದೇವರು ಒಂದಿಲ್ಲ ಒಂದು ಪ್ರತಿಭೆ ಕೊಟ್ಟಿರ್ತಾನೆ.
ಹ್ಞೂ ಹೌದು ರೀ.
ಇವನು 100ಕ್ಕೆ 100 90 ತಗೋಬೋದು ಅಂಕ, ಇನ್ನೊಬ್ಬವನು ಆಟದಲ್ಲಿದ್ದಿರ್ತಾನೆ, ಇನ್ನೊಬ್ಬವನು ಚಿತ್ರಕಲೆಯಲ್ಲಿದ್ದಿರ್ತಾನೆ, ಬೇರೆ ಬೇರೆ ಇದರಲ್ಲಿ ಇದ್ದಿರ್ತಾರೆ.
ಹ್ಞೂ
ಅಂದ್ರೆ ಅಂಥ ಮಕ್ಕಳಲ್ಲಿ ಏನೇನು ಪ್ರತಿಭೆ ಅದ ನಾವು ಗುರುತಿಸಿ ಅದನ್ನು ಹೊರಗೆ ತೆಗಿಬೇಕು.
ಹ್ಞೂ ಹ್ಞೂ
ಈಗ ಉದಾಹರಣೆ ನಾನು ಮಾಡಿದ್ದು 2ನೇ ಕ್ಲಾಸ್ನಲ್ಲೇ ನಾನು ಪ್ರಯೋಗ ಮಾಡಿದ್ದು. ಅವಾಗಂದ್ರೆ ಈಗಿನ ಥರ ಹೆಚ್ಚಿಂದ ಒತ್ತಡ ಇರಲಿಲ್ಲ.
ಈ ಸಮಾಜ ಹೇಳಬೇಕಾದ್ರೆ ವಾರಗಳು, ಋತುಗಳು, ಮಾಸಗಳು ಇವೆಲ್ಲ ಹೇಳೋದು, ಅದರ ಜೊತೆ ಸಂವತ್ಸರಗಳು ಬಂದಿತ್ತು. ಈ ಸಂವತ್ಸರ ಹೇಳಬೇಕಿದ್ದಾಗ ನಾನು ಪ್ರಯೋಗ ಮಾಡಿದ್ದು, ಒಂದು ದಿವಸ ನಾನು 10 ಸಂವತ್ಸರ ಬರೆಸಿದ್ದೆ. 1ನೇ ಕ್ಲಾಸಿನ ಮಗು, ಆ ಮಕ್ಕಳೆಲ್ಲ ಅದರಲ್ಲಿ ಎಲ್ಲ ಮಕ್ಕಳು ಮಾಡ್ತಾರಂತಲ್ಲ, ಆದರೆ ಎಲ್ಲರಿಗೆ 10 ಸರ್ತಿ ಹೇಳಿಬಿಡೋದು ಓರಲ್ಲಾಗೆ. ಆಮೇಲೆ ಮಾರನೇ ದಿವಸ ಅದನ್ನೇ 10 ಸರ್ತಿ ಬರಿಬೇಕು, ನಾವು ಕೂಡ ಹೇಳಿರ್ತಿದ್ದೀವಿ. ಆಮೇಲೆ ಅವನು ಮಾರನೇ ದಿವಸ ಆ 10 ಹೇಳಿ ಮತ್ತು ಹೊಸ 10, ಅಂದ್ರೆ 60 ಸಂವತ್ಸರಗಳು ತಪ್ಪಿರಲಾರ್ದೆ ಹೇಳಿ ತಪ್ಪಿರಲಾರ್ದೆ ಬರೆದಿದ್ದು ಆ ಮಗು, 1ನೇ ಕ್ಲಾಸಿನ ಮಗು ಇವತ್ತವ ದೊಡ್ಡ ಇಂಜಿನಿಯರ್. ಯಾಕಂದ್ರೆ ನಮಗೂ ಹೆಮ್ಮೆ ಅನಿಸ್ತದೆ.
ಹೌದು.
ಯಾಕಂದ್ರೆ ಆ ಒಂದು ಮತ್ತೆ ಅನ್ಕೋತಿದ್ದೇವೆ, ಇಷ್ಟು ಸಣ್ಣ ವಯಸ್ಸಿನಲ್ಲಿ ಇಷ್ಟು ನೆನಪಿನ ಶಕ್ತಿ ಅದ, ಹೇಳಿದ ಕೆಲಸ ಮಾಡ್ತಾರಂದ್ರೆ ಇವ್ರ ಮುಂದೆ ಏನಾದರೂ ಒಳ್ಳೆ ವ್ಯಕ್ತಿಗಳು ಆಗಬಹುದು ಅಂಥೇಳಿ.
ದೈಹಿಕವಾಗಿರ್ತಕ್ಕಂಥ ಆರೋಗ್ಯದ ಬಗ್ಗೆ ನೋಡೋದಾದ್ರೆ, ಸೊ ಅವರು ಏನು ದೈಹಿಕವಾಗಿ ಇರುವಂಥ ಆಟಗಳನ್ನು ಆಡ್ತಿಲ್ಲ, ಬರೀ ಮೊಬೈಲು, ಗೇಮಿಂಗ್ಸು ಈ ರೀತಿ ಅಂತ ಆಟ. ಸೊ ಹಾಗಾಗಿ ಪೋಷಕರು ಮತ್ತು ಶಿಕ್ಷಕರು ಇವರಿಬ್ಬರು ಮಕ್ಕಳಿಗೆ ದೈಹಿಕವಾಗಿ ಸದೃಢ ಮಾಡಬೇಕಾದ್ರೆ ಏನೆಲ್ಲ ಮಾಡಿಸ್ಬೇಕು?
ಈಗ ಅದಕ್ಕೆ ಹೇಳ್ತಾರೆ ನೋಡ್ರಿ, ಹೆತ್ತವರ ಪಾತ್ರ, ಹೊತ್ತವರ ಪಾತ್ರ. ಹೊತ್ತವರು ಅಂದರೆ ಶಿಕ್ಷಕರು, ಅವರೇ ರಕ್ಷಕರು, ನಮ್ಮ ಮಾರ್ಗದರ್ಶಕರು. ನಮ್ಮ ಇಬ್ಬರ ಪಾತ್ರನೂ ಅಷ್ಟೇ ಪ್ರಮುಖ. ಈಗ ಏನಾದರೂ ಒಬ್ಬ ವ್ಯಕ್ತಿ ಒಳ್ಳೆಯ ಮಗುವಾಗಿ ಆಗಿ ದೊಡ್ಡ ವ್ಯಕ್ತಿ ಆದ್ನಂದ್ರೆ ಎಲ್ಲರೂ ಹೇಳ್ಕೊತೀವಿ, ನಮ್ಮ ಮಗ ಅಂತ ಹೇಳ್ತೀವಿ, ನಮ್ಮ ಸ್ಟೂಡೆಂಟ್ ಅಂತ ಹೇಳ್ತೀವಿ. ಆದ್ರೆ ಅದೇ ಒಂದು ಮಗು ಕೆಟ್ಟ ಚಾಡಿ ಕಲಿತು, ಕೆಟ್ಟ ಅಭ್ಯಾಸ ಕಲಿತು ಮನೆಗೆ ಭಾರ, ಸಮಾಜಕ್ಕೂ ಭಾರ. ಅಲ್ಲಿ ಪೋಷಕರದು ಸರಿಯಾಗಿ ಅವ್ರಿಗೆ ಏನು ಕೊಡ್ಲಾರ್ದಂಥದ್ದು ಇರ್ಬೋದು. ಇಲ್ಲಿ ಇವ್ರದ್ದು ಮಾರ್ಗದರ್ಶನದ ಕೊರತೆನೂ ಇವ್ರದ್ದು ಆಗಿರ್ಬೋದು, ಶಿಕ್ಷಕರದು. ಹೀಗಾಗಿ ಇಬ್ಬರ ಕೊರತೆಯಿಂದ ಅಂದ್ರೆ ಆ ಮಗು ದೈಹಿಕವಾಗಿ ಚೆನ್ನಾಗಿರ್ಬೇಕು ಅಂದ್ರೆ ಮನೆಯಲ್ಲಿ ಊಟ ಅದನ್ನೇ ಇರ್ಬೋದು, ಆಟ, ಅವರು ಬಳಸ್ತಕ್ಕಂಥ ಮನೆಯಲ್ಲಿ ಕೆಲಸಗಳ ಬಗ್ಗೆ. ಈಗ ಶಾಲೆಗೆ ಬಂದ ಮೇಲೂ ಕೂಡ ಕೆಲವೊಬ್ಬರು ಈಗ ಅಲ್ಲಿನೂ ಹೆಚ್ಚಿನ ಶಾಲೆಗಳಲ್ಲಿ ಆಟಗಳಿಗೆ ಜಾಸ್ತಿ ಒತ್ತಿಲ್ಲ. ಈಗೇನೋ ವಾರಕ್ಕೊಮ್ಮೆ ಇದನ್ನು ಮಾಡಿರ್ತಾರೆ, ಸಾಮೂಹಿಕ ಕವಾಯಿತು. ಮನೆಯಲ್ಲೂ ಕೂಡ ಇವರು ಪಾಲಕರು ಆ ಥರ ಒತ್ತು ಕೊಟ್ಟಿದ್ದಾರೆ. ಈಗ ಬೆಳಗ್ಗೆ ಬೇಗ ಏಳ್ತಕ್ಕಂಥದ್ದು, ಆಮೇಲೆ ಯೋಗಾಸನ ಮಾಡ್ತಕ್ಕಂಥದ್ದು, ಇವನ್ನು ಮಾಡೋದರಿಂದ ಮಗು ಸ್ವಲ್ಪ ದೈಹಿಕವಾಗಿ ಆಗ್ಬೋದು. ಅದರ ಜೊತೆ ಊಟನೂ ಕೂಡ ಅಷ್ಟೇ ಅವಶ್ಯಕತೆ.
ಇವತ್ತು ಅಮ್ಮಂದರು ಏನು ಮಾಡಿರ್ತಾರೆ, ಬೆಳಗ್ಗೆ ಬರೀ ಅನ್ನ ಮಾಡಿರ್ತಾರೆ, ಅದನ್ನೇ ತಿಂದು ಹೋಗಿರ್ತಾವು. ಮತ್ತು ಶಾಲೆಯಲ್ಲೂ ಕೂಡ ಅದೇ ತಿಂದಿರ್ತಾರೆ. ಹೀಗಾಗಿ ಮಕ್ಕಳಿಗೆ ಒಳ್ಳೆಯದು ಸರಿಯಾದ ಪೋಷಕಾಂಶಗಳು ಕೂಡ ಸಿಗಲ್ಲ. ಹೀಗಾಗಿ ಅದಕ್ಕೆ ಹೇಳ್ತಾರೆ, ಆರೋಗ್ಯವಂತ ಮನುಷ್ಯ ಆಗ್ಬೇಕಂದ್ರೆ ಸದೃಢ ಶರೀರದಲ್ಲಿ ಸದೃಢ ಮನಸ್ಸು ಇರ್ತದೆ ಅಂಥೇಳಿ.
ಹೌದು.
ಅದಕ್ಕೆ ನಮ್ಮ ಮನಸ್ಸು ಗಟ್ಟಿ, ನಮ್ಮ ಶರೀರನೂ ಗಟ್ಟಿ ಇರಬೇಕು ಅಂತ ಹೇಳಿದ್ರೆ ನಮ್ಮ ಶಾಲೆಯಲ್ಲಿ ಆಟ ಪಾಠ, ಮನೆಯಲ್ಲೂ ಕೂಡ ಆ ಥರ ವಾತಾವರಣವನ್ನು ಮಾಡ್ತಕ್ಕಂಥದ್ದು. ಅದಕ್ಕೆ ಜಾಸ್ತಿ ಸಣ್ಣ ಮಕ್ಕಳಿಗೆ ನನಗೆ ಟ್ಯೂಷನ್ ಬಗ್ಗೆ ಹೆಚ್ಚು ಇದು ಇಲ್ಲ. ಆಟಗಳು ಇನ್ನಿತರ ಚಟುವಟಿಕೆಗಳ ಕಡೆ ಅವರಿಗೆ ಕೊಡ್ಬೇಕು, ಅವ್ರಿಗೆ ಆದ್ಯತೆ.
ಒಲವು ಕೊಡಬೇಕು.
ಹಾಂ,
ಆರೋಗ್ಯಕರವಾಗಿರ್ಬೇಕು ಅಂದ್ರೆ ಆಹಾರನೂ ಮುಖ್ಯ.
ಹೌದು.
ಹಂಗಾಗಿ ಮಕ್ಕಳಿಗೆ ಆಹಾರ ಪದ್ಧತಿ ಯಾವ ರೀತಿಯಾಗಿ ಕಲಿಸ್ಕೊಡ್ಬೇಕು ನಾವು?
ಈಗ ಮಗು ಸಣ್ಣ ವಯಸ್ಸಿನಲ್ಲಿದ್ದಾಗೆ ಅವ್ರಿಗೆ ಎಲ್ಲವನ್ನ ತಿಂತಕ್ಕಂಥದ್ದು. ಇವನ್ ಮೊನ್ನೆ ನಮ್ಮ ಕಲಬುರಗಿಯಲ್ಲಿ ಒಂದು 5 ದಿವಸದ ಕ್ಯಾಂಪ್ ಆಯಿತು.
ಹೌದು.
ಅಲ್ಲಿ 6ನೇ ಕ್ಲಾಸ್ ಮೇಲ್ಪಟ್ಟು ಅಂದರೆ ಹೆಚ್ಚು ಕಡಿಮೆ 10ನೇ ಕ್ಲಾಸಿನವರೆಗೂ ಬಂದಿದ್ರು ಅವರೆಲ್ಲ. ಅಲ್ಲಿ ಊಟದ ಸಮಯದಲ್ಲಿ ಅದು ನಾವು ಹೇಳಿದ್ದೀವಿ, ಮನೆಯಲ್ಲೆಲ್ಲ ಜಿದ್ದು ಮಾಡಿರ್ತಾರೆ, ನಂಗೆ ಅದು ಸೇರಲ್ಲ, ಇದು ಸೇರಲ್ಲ, ನನಗೆ ಅದು ಹಾಕಬೇಡ, ಇದು ಹಾಕಬೇಡ ಅಂಥೇಳಿ.
ಹೌದು.
ಅದರ ಮಕ್ಕಳು ಹೊರಗೆ ಹೋಗ್ಬೇಕು. ಹೊರಗೆ ಹೋಗಿ ಇನ್ನೊಬ್ಬರು ಹೇಳಿದ್ದನ್ನು ಕೆಲವೊಂದು ಸರ್ತಿ ಅವರಿಗೇನೋ ಹಿತ ಅನಿಸಿರ್ತದೆ. ಅಲ್ಲೆಲ್ಲ ಊಟ ಮಾಡೋದೆಲ್ಲ ಮೊದಲೇ ಸೂಚನೆ ಕೊಟ್ಟಿದ್ದೆವು, ಯಾರು ನಿಮಗೆ ನೀವು ಊಟ ಮಾಡ್ತಿರ್ತೀರಲ್ಲ, ನಿಮ್ಮ ತಟ್ಟೆಯಲ್ಲಿ ಒಂದು ಅಗಳನ್ನೂ ಕೆಳಗೆ ಚೆಲ್ಲಬಾರ್ದು. ಅಕಸ್ಮಾತ್ ಚೆಲ್ಲಿದ್ದನ್ನು ಒಳಗೆ ಹಾಕೋಬಾರ್ದು ತಟ್ಟೆಯಲ್ಲಿ. ಮತ್ತೆ ಪುನಃ ಬಡಿಸಿದ್ದೆಲ್ಲ ನೀಟಾಗಿ ಊಟ ಮಾಡಬೇಕು.
ಮೊದಲು.
ಹಾಂ, ಈಗ ನಾವು ಕೆಲವೊಂದು ಮಕ್ಕಳೆಲ್ಲ ಇಲ್ಲ ಇವ್ರ ಅಮ್ಮಂದಿರೇ ಮಾಡಿರ್ತಾರೆ, ಇವ್ರ ಮೊಬೈಲ್ ಇಲ್ಲ ಮಮ್ಮಿ ನೀನು ಕೊಟ್ಟರೆ ನಾನು ಊಟ ಮಾಡ್ತೀನಿ ಅಂಥೇಳಿ ಆ ಥರ ಮೊಬೈಲ್ ಕೊಟ್ಟು ಊಟ ಮಾಡಿಸೋದು.
ಹೌದು.
ಅಲ್ಲಿ ಬಂದಿರತಕ್ಕಂಥ ಎಲ್ಲ ಮಕ್ಕಳು ತಮ್ಮ ಕೊನೆಗೆ ಅಭಿಪ್ರಾಯ ಅನಿಸಿಕೆಗಳ ವ್ಯಕ್ತಪಡಿಸಿದ್ರು. ಇಲ್ಲ ನನಗೆ ಮನೇಲಿ ನನಗೆಲ್ಲ ಊಟ ಮಾಡೋದು ಅಂದರೆ ಹೆಂಗೆಂಗೋ ಮಾಡ್ತಿದ್ದೆ, ಇಲ್ಲಿ ಮಾತ್ರ ತಟ್ಟೆಯಲ್ಲಿ ಒಂದಗಳು ಬಿಡ್ಲಾರ್ದಂಗೆ ನೀಟಾಗಿ.
ಹೌದು.
ಶಿಕ್ಷಣ ಅಂದರೆ ಬರೆಯಲ್ಲ ನಮ್ಮ ಪುಸ್ತಕದಾಗ ಇದ್ದಿದ್ದಲ್ಲ, ಬೇಕಾದಷ್ಟು ನಮಗೆ ಹೊರಗಡೆ ಇದ್ದಿರ್ತದೆ. ಈವನ್ ಶಾಲೆಗೆ ಬಂದ ಮೇಲೆ ನಮ್ಮ ಪಾದರಕ್ಷೆಗಳನ್ನೆಲ್ಲ ಬಿಡ್ತೀವಿ, ಎಲ್ಲೆಲ್ಲ ಹೆಂಗೆ ಹೆಂಗೋ ಇಟ್ಟಿರ್ತೀವಿ. ಆದ್ರೆ ಮನೆಗೆ ಬಂದಮೇಲೆ ಈ ಕಡೆ ಒಂದು ಎಸಿತೀವಿ, ಆ ಕಡೆ ಒಂದು ಎಸಿತೀವಿ. ನಿಮ್ಮ ವಸ್ತುಗಳಿರ್ಬೋದು ಹೆಂಗೆಂಗೋ ಇಟ್ಟಿರ್ತೀವಿ. ಅದಕ್ಕೆ ನೀವು ಈಗ ಊಟ ತಿಂಡಿದು ಅಲ್ಲಿ ಕೊಟ್ರೆ ಅವ್ರು ಕೊನೆಗೆ ವ್ಯಕ್ತಪಡಿಸಿದ್ದು ಅಂತಂದ್ರೆ ಇಲ್ಲಿ ಬಂದಮೇಲೆ ನಾ ಎಲ್ಲ ಕಲ್ತ್ಕೊಂಡಿನಿ, ಯಾಕಂದ್ರೆ ಇಲ್ಲಿ ಹೇಳಿದ ಮೇಲೆ ನಾನು ನೀಟಾಗಿ ಊಟ ಮಾಡೋದು ಕಲ್ತ್ಕೊಂಡಿನಿ, ಅದು ಸೇರಲ್ಲ ಇದು ಸೇರಲ್ಲ ಅಂತ ಈಗ ಹೇಳಲ್ಲ. ಅದಕ್ಕೆ ಮಕ್ಕಳಿಗೆ ಅವ್ರು ಹೇಳಿದ್ದೇ ನಾವು ಕೊಡಿಸ್ಬಾರ್ದು. ಈಗ ಹೆಚ್ಚಾಗಿ ಏನು ಮಾಡಿರ್ತಾರೆ, ಈಗ ಜಂಕ್ ಫುಡ್ ಎಲ್ಲ ತಿಂದು ತಮ್ಮ ಆರೋಗ್ಯವನ್ನೆಲ್ಲ ಹಾಳು ಮಾಡ್ಕೊಳ್ತಾ ಇದ್ದಾರೆ.
ಹೌದು.
ಮನೆಯಲ್ಲಿ ಆಯಾ ಅದಕ್ಕೆ ಹೇಳ್ತಾರೆ, ಈ ಋತು ಬುಕ್ ಮಿತ ಬುಕ್ ಹಿತ ಬುಕ್ ಅಂತ ಹೇಳ್ತಾರೆ.
ಹಾಂ.
ಅಂದರೆ ಋತುಮಾನಕ್ಕೆ ಅನುಗುಣವಾಗಿ ಏನೇನು ಸಿಗ್ತವ ಅವೆಲ್ಲ ತಿನ್ನಬೇಕು, ಆಮೇಲೆ ಮಿತವಾಗಿ ತಿನ್ನಬೇಕು, ಹಿತವಾಗಿ ತಿನ್ನಬೇಕು ಅಂಥೇಳಿ.
ಹಾಂ. ಹಾಂ.
ಈಗ ಎಷ್ಟೊಂದು ತರಕಾರಿಗಳಿದ್ದಿರ್ತಾವ, ಈಗ ಬೇಸಿಗೆಯಲ್ಲಿ ಯಾವ ಹಣ್ಣುಗಳಿದ್ದಿರ್ತಾವ, ಈಗ ಆಮೇಲೆ ಚಳಿಗಾಲದಲ್ಲಿ ಯಾವ ನಮಗೆ ಲಭ್ಯ ಇದ್ದಿರ್ತಾವ, ಈಗ ಹಣ್ಣುಗಳು, ಆಮೇಲೆ ತರಕಾರಿಗಳು.
ಹಾಂ. ಹಾಂ.
ಕೆಲವೊಂದೆಲ್ಲ ಮಕ್ಕಳು ಏನು ಸೀಮಿತ ಅಂದ್ರೆ ಆಲೂಗಡ್ಡೆ, ಈರುಳ್ಳಿ, ಉಳ್ಳಾಗಡ್ಡಿ ಇವೆರಡು ಬಿಟ್ರೆ ಮತ್ತೆ ಮುಂದಿನ ಮೂರನೇದಕ್ಕೆ ಹೋಗಲ್ಲ ಅವರು.
ಹೌದು. ಹಾಂ. ಹಾಂ.
ಹೀಗಾಗಿ ನಮ್ಗೆ ಸಣ್ಣ ವಯಸ್ಸಿನಲ್ಲೇ ಇವು ಕೆಲವೊಂದರ ಪೋಷಕಾಂಶಗಳ ಕೊರತೆಯಿಂದ ಅನೇಕ ರೋಗಗಳಿಗೆ ನಾವು ತುತ್ತಾಗ್ತೇವೆ. ಹಿಂದಿನವರು 40 ವರ್ಷ ಬರತನ ಯಾರು ಕನ್ನಡಕ ಹಾಕೋತಿದ್ದಿಲ್ಲ.
ಹೌದು.
ಈಗ 1ನೇ ಕ್ಲಾಸಿಗೆ ಬರೋರು ಏನು ಮಾಡಿರ್ತಾರೆ, ಚಶ್ಮಾ ಹಾಕ್ಕೊಂಡೇ ಬರ್ತಾರೆ. ಯಾಕಂದ್ರೆ ಅದು ತಿನ್ಲಾರ್ದು ಕಾರಣನೂ ಇರ್ಬೋದು.
ಹೌದು.
ಅವೆಲ್ಲ ಕೊರತೆಯಿಂದಲೇ ಏನಂದು ನಮಗೆಲ್ಲ ಅನೇಕ ನ್ಯೂನತೆಗಳ ಇದರಿಂದ ನಮ್ಮಲ್ಲಿ ರೋಗಗಳು ಸೇರ್ಕೊಂಡಿರ್ತಾವೆ.
ಹಾಂ.
ಅದಕ್ಕಾಗಿ ಸುಮ್ಮನೆ ಒಂದು ರಾಷ್ಟ್ರಗೀತೆ ಹೇಳೋ ತನಕನೂ ಕೆಲವೊಂದು ಮಕ್ಕಳು ಸರಿಗೆ ನಿಲ್ಲಿಕ್ಕಾಗಲ್ಲ.
ಹೌದು.
ಅವರು ಅದಕ್ಕೆ ಮಕ್ಕಳು ಗಟ್ಟಿಯಾಗಿ ಇರಬೇಕು ಅಂತ ಹೇಳಿದರೆ ಅವರಿಗೆ ಒಳ್ಳೆಯ ಆಹಾರದ್ದು, ಆಮೇಲೆ ಅಮ್ಮಂದಿರು ಇದಕ್ಕೆ ಅದರ ಜೊತೆಯಲ್ಲೂ ಕೂಡ ಅಮ್ಮಂದಿರು ಮಾಡ್ತಕ್ಕಂಥದ್ದು ಒಳ್ಳೆಯ ಮನಸ್ಸಿನಿಂದ ಮಾಡ್ತಕ್ಕಂಥದ್ದು, ಬಡಿಸ್ತಕ್ಕಂಥದ್ದು ಒಳ್ಳೆಯ ಮನಸ್ಸಿನಿಂದ ಬಡಿಸ್ತಕ್ಕಂಥದ್ದು.
ಹಾಂ. ಹಾಂ. ಹಾಂ.
ಇನ್ನೂ ಕೆಲವೊಬ್ಬರು ಮಾಡಿರ್ತಾರೆ, ಆ ಮಗುವಿನ ಮನಸ್ಸಿನ ಮೇಲೆ ಹೇಗಿದು ಆಗಿರ್ತದೆ. ಮನೇಲಿ ತುಂಬ ಜನ ಇರ್ಬೋದು, ಆದರೂ ಕೂಡ ಈ ಮನೆಯಲ್ಲಿ ನನಗೆ ಎಲ್ಲ ಹೆಚ್ಚಿಂದು ಒತ್ತಡ ಅಂದ್ಕೊಂಡು ಅವಳು ಏನೋ ಗೊಣಗ್ತಾ ಕೆಲಸ ಮಾಡಿರ್ತಾಳೆ.
ಹಾಂ.
ಆಮೇಲೆ ಮಕ್ಕಳಿಗೆ ಇವನ್ ಬಡಿಸ್ಬೇಕಾದಾಗೂ ತಂದು ಕುಕ್ಕಿ ಇಟ್ಲು ಅಂತ ಹೇಳಿದರೆ ಆ ಮಗು ಅಮ್ಮನ ಮುಖ ನೋಡ್ತದೆ, ಅಮ್ಮ ಹೆಂಗೆ ಇವತ್ತು ಇದ್ರಾಗಿದ್ದಾಳ ಅಂಥೇಳಿ.
ಹೌದು.
ಅದು ಹೆಚ್ಚಾಗಿ ಏನು ತಿನ್ಲಿಕ್ಕೆ ಹೋಗಲ್ಲ, ಅಮ್ಮ ಸಾಕು ಅಂತ ಹೇಳ್ತದೆ.